Hi hello ನಮಸ್ಕಾರ, ಸ್ವಾಗತ ಸುಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಸೊ ನಾನಿವತ್ತು ಹೊಂಟೇನಿ ಬೆಂಗಳೂರಿಗೆ ಭಾಳಷ್ಟು ದಿನ ಆದಮೇಲೆ. ಲೈಫ್ ಒಳಗೆ ಸ್ವಲ್ಪ ಜಾಸ್ತಿ ಬೋರ್ ಆಗತ್ತಿತ್ತು, ಸೊ ಅದಕ್ಕೆ ಬೆಂಗಳೂರು ಎಕ್ಸ್ಪ್ಲೋರ್ ಮಾಡ್ಬೇಕಂತೇಳಿ ಬೆಂಗಳೂರಿಗೆ ಹೊಂಟೇನಿ. ನೀವೇನಾದರೂ ಒಂದಿಷ್ಟು ಹಳೆ ವಿಡಿಯೋಸ್ ಏನಾದರೂ ನೋಡಿದ್ರೆ ನಿಮ್ಗೆ ಗೊತ್ತಿರ್ತೈತಿ ನಾನು ಆಲ್ರೆಡಿ ಬೆಂಗಳೂರದಾಗ ವರ್ಕ್ ಮಾಡ್ತಿದ್ದೆ ಅಂತೇಳಿ. ಬಟ್ ಆದರೂ ಇವಾಗ ಭಾಳ ದಿನ ಆದಮೇಲೆ ನಾನು ಬೆಂಗಳೂರಿಗೆ ಬಂದೀನಿ. ಸೊ ಆಲ್ರೆಡಿ ಬಂದ ನನ್ನ ಫ್ರೆಂಡ್ ರೂಮ್ ಒಳಗೆ ಫ್ರೆಶ್ ಅಪ್ ಆಗಿ ಹೊರಗೆ ಹೊಂಟೇನಿ. So let's explore.
So ಈಗ ಯಶವಂತಪುರ ಡಿಮಾರ್ಟಿಗೆ ಹೋಗ್ಬೇಕಂತ ವೇಟ್ ಮಾಡತ್ತೇನೆ. ಇಲ್ಲಿಂದ ರಾಜಾಜಿನಗರಿಗೆ ಹೋಗಿ ರಾಜಾಜಿನಗರಿಂದ ಮೆಟ್ರೋ ತಗೋಬೇಕಂತ ಅನ್ಕೊಂಡೇನಿ.
ನಿಲ್ದಾಣ ಮಂಜುನಾಥ್ ನಗರ.
Next stop is Manjunatha Nagar.
ಈಗ ಮೆಟ್ರೋ ಬೇಡ ಅಂತ ಡೈರೆಕ್ಟ್ ಯಶವಂತಪುರ ಯಶವಂತಪುರಿಗೆ ಬಸ್ ಸಿಕ್ತಂತ ಹೊಂಟೇನಿ. ಅಲ್ಲಿಂದ ಡಿಮಾರ್ಟ್ ಎಷ್ಟು ದೂರ ಆಗ್ತದ ನನಗೂ ಆ್ಯಕ್ಚುಲಿ ಗೊತ್ತಿಲ್ಲ. So let's see. The worst thing is ನನ್ನ ಮೊಬೈಲ್ ಒಳಗೆ ಕರೆನ್ಸಿ ಖಾಲಿ ಆಗಿತ್ತು. One one and half year back ನಾ ಇಲ್ಲೇ ವರ್ಕ್ ಮಾಡ್ತಿದ್ದೆ. ಇದೇ ರೋಡ್ ಒಳಗೆ ಎವ್ರಿ ಸಿಂಗಲ್ ಡೇ ಅಡ್ಡಾಡ್ತಿದ್ದೆ ನಾ.
ಆ್ಯಂಡ್ ಯಾವಾಗ ಪಿ ಜಿ ಒಳಗೆ ಟಿಫಿನ್ ಮಿಸ್ ಆದ್ರೂ ಇಲ್ಲೇ ಬಂದು ನಾಷ್ಟ ಮಾಡ್ತಿದ್ದೆ ನಾನು.
ಸೊ ನಾನೀಗ ಯಶವಂತಪುರ ರೀಚ್ ಆಗೇನಿ. ಈಗ ನನ್ನ ಫ್ರೆಂಡ್ ಒಬ್ರು ಕಾಲ್ ಮಾಡಿದ್ರ, ಅವ್ರಿಗೆ ಕರೆನ್ಸಿ ಹಾಕಕ್ಕೆ ಹೇಳೇನಿ. I have the money, but currency ಹಾಕ್ ಹಾಕೊಳಕ್ಕೆ ನೆಟ್ ಬೇಕು ಅಫ್ಕೋರ್ಸ್. ಅದಕ್ಕೆ ವೇಟ್ ಮಾಡತ್ತೀನಿ. Let see ಏನಾಗ್ತೈತೆ ಅಂತ. ಸೊ ಈಗ ಪ್ಲ್ಯಾನ್ ಏನಂದ್ರೆ ಇಲ್ಲಿ ಡಿಮಾರ್ಟ್ ಚಲೋ ಐತಿ. ಸೊ ಆ್ಯಕ್ಚುಲಿ ಅಕ್ಕಿ ಇರೋದು ಬಂದ್ಬಿಟ್ಟು ನಿಯರ್ ರಾಜಾಜಿನಗರ ಸೈಡ. ಹಾಗಾಗಿ ವಿಜಯನಗರ ಯಶವಂತಪುರ ಡಿಮಾರ್ಟ್ ಯಾವ್ದಾರು ಹೋಗ್ಬೇಕಂತಿತ್ತ. She told that Yeshwanthpur DMart is going to be good ಅಂತ. ಸೊ ಅದಕ್ಕೆ ಇಲ್ಲಿ ಬಂದೇನಿ. ಇದಾದ್ಮೇಲೆ ಮಲ್ಲೇಶ್ವರಂಗೆ ಹೋಗ್ಬೇಕಂತ ಪ್ಲ್ಯಾನ್ ಐತಿ. ಸೊ let's ಏನಾಗ್ತೈತಿ.
One eternity later.
ಮೆಟ್ರೋಗೆ ಬಂದಿದ್ರೆ it would have been very easy, but finally ಬಂದೆ ನಾ ಇಲ್ಲಿ ಡಿಮಾರ್ಟಿಗೆ.
ಲಿಟ್ರಲಿ ಈ ಗೂಗಲ್ ಮ್ಯಾಪ್ ಯಾವ ಯಾವ ಸಂದಿ ಗೊಂದಿ ಒಳಗಿಂದ ನನಗೆ ಕರ್ಕೊಂಡು ಬಂದು ಗೊತ್ತಿಲ್ಲ. ಅಲ್ಲಿ ಯಾರಿಗಾದ್ರೂ ಕೇಳಿದ್ರು ಡಿಮಾರ್ಟ್ ಎಲ್ಲೈತ್ರಿ ಅಂತಂದ್ರೆ ಡಿಮಾರ್ಟ್ ಅಂದ್ರೆ ಏನೋ ಗೊತ್ತಿಲ್ಲ ಅಂತ ರಿಯಾಕ್ಟ್ ಮಾಡತ್ತಾರ.
ಡಿಮಾರ್ಟ್ ಅಂದ್ರೆ ಬಂದೆ, ಬಟ್ ಮಳೆ ಬರ್ಲಿರ್ತದಿಲ್ಲ. ಸೊ ಜಸ್ಟ್ ಕುಂತ್ ಏನೋ ಏನೇನೋ ತೊಗೋಬೇಕು ಅನ್ಕೊಂಡು ಬಂದಿದ್ದೆ. ಸ್ಲಿಪ್ಪರ್ಸ್ ತೊಗೋಬೇಕಾ, ಒಂದು ಬ್ಲ್ಯಾಕ್ ಚಲೋ ಜೀನ್ಸ್ ತೊಗೋಬೇಕಂತ, ಬಟ್ ನನ್ನ ಸೈಜಿಂದ ಇದ್ದಿದ್ದಿಲ್ಲ. ಆ್ಯಂಡ್ ಸ್ಲಿಪ್ಪರ್ಸ್ ಆಲ್ಸೋ ಲೈಕ್ ಅಂತ ಚಲೋ ಅನಿಸ್ಲಿಲ್ಲ ನಂಗೆ. ಸೊ I just got ಎರಡು ಕಾಫಿ ಮಗ್ ತಗೊಂಡೆ ಅಷ್ಟೇ. ಕಾಫಿ ಮಗ್ ತೊಗೊಂಡೆ ಜಸ್ಟ್. ಈಗ ಸಣ್ಣ ಮಳೆ ಬರ್ಲಿತ್ತದ. ಎರಡು ಗಂಟೆ ಊಟದ ಟೈಮ್ ಆಗ್ಯದ. Should have something ಅಷ್ಟೆ. Let's see. So ಇಲ್ಲೇ ಮೇಲೆ ಫುಡ್ ಕೋರ್ಟ್ ಐತಿ, ಅಲ್ಲಿ ಬಂದೆ. ಸೊ let's see, ಊಟ ಟೈಮ್ ಆಗ್ಯದ, ಇಲ್ಲೇ ಏನಾದರೂ ಟ್ರೈ ಮಾಡೋಣ. ಟಿ ಡಾಗ್ಸ್ ಅಂತ ಇಲ್ಲೇ ಬಂದೇನಿ.
Cheesy corn dogs ಅಂತೇಳಿ ಸಿಗ್ತೈತಿ. ಅದನ್ನು ನಾನು ಒಂದು ಸತ ನೋಡಿದ್ದೆ, but I wanted to try. ಹೊರಗೆ ಹೋಗಿದ್ದೆ ನಾನು, ಬಟ್ ಆದ್ರೆ ಏನೋ ಸರ್ಚ್ ಮಾಡ್ಬೇಕಾದ್ರೆ ಆ್ಯಕ್ಚುಲಿ ನಂಗೆ ಕೊರಿಯನ್ ರಾಮೆನ್ ಟ್ರೈ ಮಾಡ್ಬೇಕು ಅನ್ನೋದು ಭಾಳ ಇತ್ತು. ಅದ ಸರ್ಚ್ ಮಾಡಬೇಕಾದ್ರೆ ಇದು ಸಿಕ್ತೆ. ಸೊ ಹಾಗಾಗಿ ನಾ ಹೊರಗೆ ಹೋದಕ್ಕೆ ಒಳಗೆ ಹುಡ್ಕೊಂಡು ಬಂದೇನಿ. ಅಫೋರ್ಡಬಲ್ ಅಂತಲ್ಲ, ಮಿಡ್ ರೇಂಜ್ ಒಳಗದ. ಒನ್ ಫಿಫ್ಟಿ ನಾನು ಸ್ಟಾರ್ಟ್ ಅದ, ಒನ್ ಫಿಫ್ಟಿ ಟೂ ಹಂಡ್ರೆಡ್ ಮೇಲೆ ನೀವು ಚೂಸ್ ಮಾಡೋ ಫ್ಲೇವರ್ ಮೇಲೆ ಸ್ಟಾರ್ಟ್ ಅದ. ಆನೆಸ್ಟ್ಲಿ ಟ್ರೈ ಮಾಡಬೇಕು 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 ಅಂದ್ಕೊಂಡಿದ್ದೆ. ಮನೆಯೊಳಗೆ ಒಂದು ಸತ ಮಾಡಿದೆ ಕೂಡ, ಅದು ಒಂಥರ ಹಿಟ್ ಮಿಸ್ ಥರ ಆಯ್ತಾ. ಬಟ್ ಇಲ್ಲೇ ನನಗೆ ಟೇಸ್ಟ್ ಗೊತ್ತಾತಂದ್ರೆ it will be a bet I will be a better judge next time ಮನ್ಯಾಗ ಮಾಡಿದಾಗ ಅಂದ್ಕೊಂಡು ಟ್ರೈ ಮಾಡತ್ತೀನಿ. ಇಲ್ಲ, ಜಾಸ್ತಿ ಇಲ್ಲ, ಬಟ್ ಹೆಚ್ಚು ಕಮ್ಮಿ ಹೊಟ್ಟೆ ತುಂಬೋಷ್ಟಂತೂ ಐತಿ. ನೋಡೋಣ, let's see. ಇವೆಲ್ಲ ಹೊಟ್ಟೆ ತುಂಬಕ್ಕಲ್ಲ, ಬಾಯಿ ಚಟ ತುಂಬಕ್ಕ ಅಷ್ಟೆ. ನೋಡೋಣ, ಎಲ್ಲದ್ರೊಳಗೂ ವೆಜ್ ನಾನ್ ವೆಜ್ ಆಪ್ಷನ್ಸ್ ಅದಾವಂತ ಅವ್ರಿಗೆ. ಆರ್ಡ್ರ್ ಮಾಡಿದ್ದೆ ಕೋಕ್, ಅದಕ್ಕೆ ಸ್ಟ್ರಾ. ಇದ ನೋಡ್ರಿ, ಅದ ಕೊರಿಯನ್ ಹಾಟ್ ಡಾಗ್. ಮತ್ತು ಅದ್ರ ಜೊತೆಗೆ ಒಂದು ಸ್ವೀಟ್ ಹೀಟ್ ಅಂತ ಕೊಟ್ಟಾರ. I think ಇದು ಸ್ಪೈಸಿ ಇರ್ತದೆ, ಅದಕ್ಕೆ ಸೊ ಸಮಥಿಂಗ್ ಸ್ವೀಟ್. ಸೊ ನಂಗೆ ಇದು ಕಾಸ್ಟ್ ಆಗಿದ್ದ hot ramen dog two twenty nine rupees, Coke two fifty M L forty nine. So total ನಂಗೆ ಕಾಸ್ಟ್ ಆಗಿದ್ದ two ninety two rupees. For the price I think ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಐತಿ, ಬಟ್ let see taste ಹೆಂಗಿರ್ತೈತೆ ಅಂತ. ಥಿಂಕ್ ಇದ್ರೊಳಗೆ ಮೊಜರೆಲ್ಲ ಚೀಸ್ ಹಾಕ್ಯಾರ, ಅದರಿಂದನೇ ಚೀಸ್ ಫುಲ್ ಬರ್ತೈತಿ. ಸಿ ನಾರ್ಮಲ್ ಚೀಸ್ ಅಂದ್ರೆ ಇಷ್ಟೇ ಚೀಸ್ ಫುಲ್ ಬರೋಕೆ ಸಾಧ್ಯ ಇಲ್ಲ. ಸೊ ಚೀಸ್ ಫುಲ್ ಬರ್ಬೇಕಂದ್ರೆ ಮೊಜರೆಲ್ಲ ಚೀಸೇ ಯೂಸ್ ಮಾಡ್ಬೇಕು ಇದಕ್ಕೆ.
ನಿಮ್ಗೆ ಇದ್ರ ಟೇಸ್ಟ್ ಬಗ್ಗೆ ಹೇಳ್ಬೇಕಂದ್ರೆ, ನಿಮ್ಗೇನಾದರೂ ಚೀಸ್ ಭಾಳ ಇಷ್ಟ ಇದ್ರೆ ಇದು ನಿಮ್ಗೆ ಭಾಳ ಇಷ್ಟ ಆಗ್ತೈತಿ. ಆನೆಸ್ಟ್ಲಿ ನನಗೂ ಇದು ಭಾಳ ಸೇರ್ತಾ, because ಅದ್ರದ್ದು ರಾಮೆನ್ ಫ್ಲೇವರ್ ಆ್ಯಂಡ್ ಅವ್ರು ಕೊಟ್ಟಿರೋ ಸಾಸಿನ ಫ್ಲೇವರ್ ಮಾತ್ರ ಟಾಪ್ ನಾಚ್ ಇತ್ತು.
ತಿಂದಿದ್ದಂತೂ ಆಯ್ತಾ, ಸೊ ಹೊರಗೆ ಹೊಂಟೈತಿ ಈಗ. As you can see, my full lipstick ಎಲ್ಲ ಹೋಗ್ಬಿಟ್ಟದ. ಈಗ ಪೂರಾ ಮೆಟ್ರೋ ಸ್ಟೇಷನಿಂದ next Mantri Mall stop. I think ಒಂದ ಲೈನ್ ಒಳಗೆ ಅದ ಅಂತ. ಮಂತ್ರಿ ಮಾಲ್ ಕಡೆ ಹೋಗಿ ಅಲ್ಲೇ ಸ್ವಲ್ಪ ಮಲ್ಲೇಶ್ವರ ಮಾತಾಡ್ಕೊಂಡು back to room. Metro station, metro ಚಿಕ್ ಮೆಟ್ರೋ ಟಿಕೆಟ್.
So like this, ಇದು ಮೆಟ್ರೋ ಡೈರೆಕ್ಟ್ ಮಂತ್ರಿ ಮಾಲ್ ಒಳಗೆ ಕರ್ಕೊಂಡು ಬಂದ್ಬಿಟ್ಟದ. ವಾವ್, ಏನು ತಲೆ ಅಲ್ಲ, ಸುಮ್ಮನೆ ಅಲ್ಲಿಳಿದು ಇಲ್ಲಿಳಿದು ಬರೋದಾಕ, ಇಳಿದು ಇಲ್ಲಿಳಿದು ಬರೋದಾಕ ಇವರೆಲ್ಲ ಅವನನ್ನ ಸೀದಾ ಮಾಲಿಗೆ ಕಳಿಸ್ಬಿಡೋಣ ಇವ್ರನ್ನ ಅಂತೇಳಿ ಸೀದಾ ಮಾಲಿಗೆ ಕಳ್ಸ್ಯಾರ. ಆ್ಯಕ್ಚುಲಿ ನಂಗೆ ಏನು ತಗೊಳ್ಳೋದಿಲ್ಲ ಮಾಲ್ ಒಳಗೆ, ನಂಗೆ ಮಲ್ಲೇಶ್ವರಂ ನಾನು ಅಡ್ಡಾಡ್ಬೇಕಂತೈತಿ. ಬಟ್ ಆದರೂ ಒಳಗೆ ಕರ್ಕೊಂಡು ಬಂದ ಬಿಟ್ಟಾರಂದ್ರೆ ನೋಡೇ ಬಿಡೋಣ. ಮಸ್ತ್ ಮಳೆ ಬಂದದಿಲ್ಲ. ಮಾರ್ನಿಂಗರೆ ನಾನು ನನ್ನ ಫ್ರೆಂಡಿಗೆ ಕೇಳಿದ್ದೆ, ಇಲ್ಲ ಏನ ಸಿಕ್ಕಾಪಟ್ಟೆ ಮಳೆ ಅದ ನಮ್ಮ ಕಡೆ ಅಂತೂ ಅಂತ. ಸೊ she was like ಇಲ್ಲ ಹಂಗೆ ಇರ್ತದೆ ಅಂತೇಳಿ. ಸೊ ಈವ್ನಿಂಗ್ ಅನ್ನೋತ್ಲೆ ಮತ್ತೆ ಮಳೆ ಬಂದ್ಬಿಟ್ಟದೆ. ಇಲ್ಲಿ ಸ್ಟ್ರೀಟ್ ಶಾಪಿಂಗ್, ಶಾಪಿಂಗ್ ಅಂತೇನಿಲ್ಲ, ಬಟ್ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಬಂದು ಹೋಗ್ಯದ. ಸೊ ವಾತಾವರಣ ಅಂತೂ ತಂಪದ, ನೋಡೋಣ.
ಪೂರಾ ಮಲ್ಲೇಶ್ವರಂ ಅಡ್ಡಾಡಿ ಬಂದ್ರೂ ನನಗೆ ಬೇಕಾಗಿದ್ದು ಏನೂ ಸಿಗಲಿಲ್ಲ. ಸೊ ಹಾಗಾಗಿ ಜಾಸ್ತಿ ಏನೂ ಶಾಪಿಂಗ್ ಮಾಡೋಕೆ ಹೋಗಲಿಲ್ಲ ನಾನು.
ಅಡ್ಡಾಡಿ ಬಂದ್ರು ಒಂದು ವಾಚ್ ತೊಗೊಂಡೆ ಫಾರ್ ಟೂ ಹಂಡ್ರೆಡ್ ರುಪೀಸ್. ಈಗ ಒಂದು ಫಿಲ್ಟ್ರ್ ಕಾಫಿ ಕುಡಿಯಕ್ಕೆ ಬಂದೇನೆ, ಸಿಕ್ಕಾಪಟ್ಟೆ ಸೆಕೆ ಆಗತೈತಿ.
ಆನೆಸ್ಟ್ಲಿ ನಾನು ಕಾಫಿ ಪರ್ಸನ್ ಅಲ್ಲ, ನನಗೆ ಯಾವಾಗಲೂ ಚಹಾನ ಪ್ರಿಫರ್ ಮಾಡ್ತೀನಿ. ಬಟ್ ಬೆಂಗಳೂರದೊಳಗೆ ಚಹಾದ ಟೇಸ್ಟ್ ನಂಗೆ ಒಟ್ಟು ಸೇರೋದಿಲ್ಲ. ಸೊ ಹಾಗಾಗಿ I prefer coffees. ಆಮೇಲೆ ಮತ್ತೆ ಮೆಟ್ರೋ ತಗೊಂಡು ರಾಜಾಜಿನಗರ್ ಕಡೆಗೆ ಬಂದೆ.
ನಾವು ಹೋದ ಸಲ ಬರೋದಾಗ ಅಲ್ಲೇ ಬೇಕಂಟಿದ್ದ ವಡಾಪಾವ್ ಸಿಕ್ತಿತ್ತು. And we use I used to love that vada pav. And ಈಗಿಲ್ಲ ಆಂಟಿ, ನೋಡ್ಬೇಕು ನಂಗೆ ಏನು ತಿನ್ನಕ್ಕೆ ಸಿಗ್ತದಂತ ನಿಯರ್ ಬೈ. Let's search.
And ನಂಗಂತೂ ಅಲ್ಲೇ ತಿನ್ನಕ್ಕೆ ಏನೂ ಸಿಗಲಿಲ್ಲ. ಸೊ ಒಂದು ಕಾರ್ನ ಸಿಕ್ತ, ಕಾರ್ನ್ ತೊಗೊಂಡು ತಿಂದು ಬಂದೆ ನಾ. ಆಮೇಲೆ ಮತ್ತೆ ರೂಮಿಗೆ ಬಂದು ಫ್ರೆಂಡ್ಸ್ ಜೊತೆ ಚಿಲ್ ಮಾಡಿ ಸ್ವಲ್ಪ ಹೊಟ್ಟೆಗೆ ನಾವು ತಿನ್ಕೊಂಡು ಮತ್ತೆ ನಮ್ಮ ಪ್ರಯಾಣ ಹುಬ್ಳಿ ಕಡೆಗೆ. ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ಬಸ್ ಸಿಕ್ತ. ವೀಕ್ ಡೇ ಆಗಿರೋದ್ರಿಂದ ಸೀಟು ಸಿಕ್ತ ಆರಾಮ್ಸೆ. ಆನೆಸ್ಟ್ಲಿ ನಂಗೆ ಈ ಟ್ರಿಪ್ ಭಾಳ ಮೆಮೊರೇಬಲ್. ಯಾಕಂದ್ರೆ ಕೆಲವೊಂದಿಷ್ಟು ಸಲ ನಾವು ಒಂದು ಜಾಗಕ್ಕೆ ಎಷ್ಟು ಅಟ್ಯಾಚ್ ಆಗಿರ್ತೀವಿ ಅಂದ್ರೆ ಅದನ್ನು ಬಿಟ್ಟು ಹೋಗೋ ಟೈಮ್ ಬಂದಾಗ ನಾವು ಪ್ರಾಪರಾಗಿ ಗುಡ್ ಬೈ ಹೇಳೋಕೆ ಆಗಿರೋದಿಲ್ಲ. ಮನ್ಸೊಳಗೊಂದು ಏನೋ ನೋವು ಇಟ್ಕೊಂಡು ಆ ಜಾಗದಿಂದ ಹೋಗಿರ್ತೀವಿ. ಆ್ಯಂಡ್ ಅದ ನೋವು ನಮಗೆ ಪ್ರತಿ ಕ್ಷಣನೂ ಕಾಡ್ತಿರ್ತದೆ. ನಾ ಅಲ್ಲಿದ್ರೆ ಅಷ್ಟು ಚಲೋ ಆಗ್ತೈತೇನೋ, ಇಲ್ಲಿದ್ರೆ ಅಷ್ಟು ಚಲೋ ಆಗಿರ್ತದೇನೋ ಅಂಥೇಳಿ ಭಾಳಷ್ಟು ಥಿಂಗ್ಸ್ ಮನ್ಸೊಳಗೆ ಇರ್ತಾವೆ.
ಆ್ಯಂಡ್ ಈ ಟ್ರಿಪ್ ನಂಗೆ ಆ ಥಾಟಿಂದ ಹೊರಗೆ ಬರೋಕೆ ಭಾಳ ಹೆಲ್ಪ್ ಮಾಡ್ತಾ ಅಂತ ಅನ್ನಿಸ್ತ. ಈ ಸತಿ ನನ್ನ ಟ್ರಿಪ್ ಒಳಗೆ ನಾನು ಬೆಂಗ್ಳೂರಿಗೆ ಹೋಗಿ ಏನು ಮಾಡ್ಬೇಕು ಅಂದ್ಕೊಂಡಿದ್ದೆ, ಒಬ್ಬೇಕೆ ಎಕ್ಸ್ಪ್ಲೋರ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಏನೇನೋ ಮಾಡ್ಬೇಕು ಅಂದ್ಕೊಂಡಿದ್ದೆ, ಅದಷ್ಟು ನಾನು ಮಾಡಿದೆ. ಆ್ಯಂಡ್ ನೆಕ್ಸ್ಟ್ ಟೈಮ್ ಬೆಂಗಳೂರು ಅಂದಾಗ ನಾನು ಕ್ರಿಯೇಟ್ ಮಾಡಿದ ಮೆಮೊರೀಸ್ ನನಗೆ ನೆನಪಿರ್ಬೇಕು ಹೊರತು ನಾನು ಕಳ್ಕೊಂಡಿರೋ ಆಪರ್ಚುನಿಟೀಸ್ಗಳಲ್ಲ. ಆ್ಯಂಡ್ ಈ ಟ್ರಿಪ್ ನನ್ನ ಮುಂದೆ ನನ್ನ ಜೀವನದೊಳಗಾಗೋ ಎಲ್ಲ ಬದಲಾವಣೆಗಳಿಗೂ ನನ್ನನ್ನು ಸ್ಟ್ರಾಂಗ್ ಮಾಡ್ತಾ ಅಂತ ಹೇಳ್ತೀನಿ. So that's it. Thank you for watching.